ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ತಾ ತಮ್ಮೆಲ್ಲರಿಗೂ ಕೂಡ ಬೆಳಗಿನ ಶುಭೋದಯವನ್ನು ತಿಳಿಸ್ತಾ ಈ ದಿನದ ಪಂಚಾಂಗ ಹಾಗೂ ಹನ್ನೆರಡು ರಾಶಿಗಳ ಬಲಾನು ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ನಾವು ನೋಡ್ತಕ್ಕಂಥದ್ದು, ನಮ್ಮ ಜಾತಕದಲ್ಲಿ ಗ್ರಹಗಳು ಅಸ್ತಂಗತ ಆಗಿದ್ದರೆ, ಹಾಗೆ ರೆಟ್ರೋಗ್ರೇಡಲ್ಲಿದ್ದರೆ, ದುಸ್ಥಾನಗಳಲ್ಲಿದ್ದರೆ, ದಶಾಭುಕ್ತಿಗಳು ಸಮಸ್ಯೆ ಇದ್ದರೆ ಏನು ಮಾಡ್ಕೋಬೇಕಾಗುತ್ತೆ, ಅಭಿವೃದ್ಧಿಗೋಸ್ಕರ ಯಾವೊಂದು ಈ ಈ ಥರದ ಸಮಸ್ಯೆಗಳನ್ನು ದೂರ ಮಾಡಲಿಕ್ಕೋಸ್ಕರ ಯಾವೊಂದು ಸರಳ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ನಿಮ್ಮ ಕೊನೆಯ ನಮ್ಮ ಕೊನೆಯ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ದಿನದ ಪಂಚಾಂಗ, ಹನ್ನೆರಡು ರಾಶಿಗಳ ಬಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ಳೋಣ. ನೋಡಿ, ಭಾಳ ವಿಶೇಷವಾಗಿ ಈ ದಿನ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಶೋಭನ ಯೋಗ ಇರ್ತಕ್ಕಂಥದ್ದು, ವಾಣಿಜ್ಯ ಹಾಗೆ ವಿಷ್ಟಿಕರಣ ಇರ್ತಕ್ಕಂಥ ಸಮಯ. ಚಂದ್ರ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಹತ್ತು ಗಂಟೆ ಹದಿನೇಳು ನಿಮಿಷದವರೆಗೂ ಸ್ವಾತಿ ನಕ್ಷತ್ರದಲ್ಲಿದ್ದು ತದನಂತರ ವಿಶಾಖ ನಕ್ಷತ್ರಕ್ಕೆ ಪದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಹತ್ತು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಒಂದು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ತ ಆರು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯು ದೋಷ ಇರತಕ್ಕಂಥದ್ದು ಸಹಿತವಾಗಿ ಒಂದು ಗಂಟೆ ಹನ್ನೆರಡು ನಿಮಿಷದಿಂದ ಒಂದು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಉತ್ತಮ ಸಮಯವಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋದಾದರೆ ಸ್ವಾತಿ ನಕ್ಷತ್ರ ಹತ್ತು ಗಂಟೆವರೆಗೂ ಇರ್ತದೆ. ತದನಂತರ ವಿಶಾಖ ನಕ್ಷತ್ರಕ್ಕೆ ಪ್ರಾರಂಭ. ಚಂದ್ರ ತುಲಾರಾಶಿಯಲ್ಲಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ವಿಚಾರಗಳನ್ನು ತಗೊಂಡಾಗ ಮೇಷರಾಶಿಯವರೆಗೂ ಯಥಾಸ್ಥಿತವಾಗಿ ಒಂದು ರೀತಿಯಾಗಿ ಹಣದ ಮುಗ್ಗಟ್ಟು, ಜೊತೆಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಭಾಳ ಕೇರ್ಫುಲ್ ಆಗಿರಬೇಕಾಗುತ್ತೆ. ನೋಡಿ, ನಾನು ಮೊದಲ ವಿಚಾರವಾಗಿ ಮೇಷರಾಶಿಯವರಿಗೆ ಸ್ವಲ್ಪ ಥೆಫ್ಟ್ ಆಗ್ತಕ್ಕಂಥ ಸನ್ನಿವೇಶ, ಅಂದರೆ ಕಳ್ಕೊಳ್ತಕ್ಕಂಥದ್ದು, ಯಾವುದಾದ್ರೂ ಕಳಿಬೋದು, ವಸ್ತುಗಳನ್ನು ಕಳಿಬೋದು, ಅಥವಾ ಸಂಗಾತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಚೂರು ಎಚ್ಚರಿಕೆ, ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸಮಾಧಾನದಿಂದ ವರ್ತನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದರೆ ಈ ದಿನ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಆದಷ್ಟು ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಲಿ, ಒಳ್ಳೆಯದಾಗ್ತದೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ನೋಡೋದಾದರೆ ನೋಡಿ, ವೃಷಭ ರಾಶಿಯವ್ರಿಗೂ ಕೂಡ ಕೆಲಸದ ವಿಚಾರದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ.
ಖಂಡಿತವಾಗಿ ಕೆಲಸದ ವಿಚಾರ ಅತ್ಯಂತ ಮಹತ್ವಪೂರ್ಣವಾಗುತ್ತೆ. ಒಂದು ವಿಚಾರ ಬಹಳ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಮಾಡ್ಕೋಬೇಡಿ. ಈ ದಿನ ಸ್ವಲ್ಪ ಮಟ್ಟಿಗೆ ಕಷ್ಟ ಸಾಧ್ಯ ಇರ್ತದೆ. ಕೆಲಸದಲ್ಲೂ ಕೂಡ ಪ್ರಗತಿ ಸಾಧಿಸಿದ್ರೂ ಇಲ್ಲಿ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಇರುತ್ತೆ. ಲಾಭ ಅತಿ ಹೆಚ್ಚಾಗಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ವ್ಯಾಪಾರ ವಹಿವಾಟುಗಳು ಕೂಡ ಉತ್ತಮವಾಗಿರ್ತಕ್ಕಂಥ ನಿರ್ವಹಣೆಯನ್ನು ಮಾಡ್ಬೋದು. ತಮ್ಮ ಶ್ರಮದಿಂದ ನಿಧಾನವಾದರೂ ಕೂಡ ಪ್ರಧಾನವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಅದು ದುಡುಕಿ ನೀವು ಯಾವುದೇ ಕಾರಣಕ್ಕೂ ಮನಸ್ತಾಪಗಳನ್ನು ಈ ಸಾಂಸಾರಿಕ ಜೀವನದಲ್ಲಿ ಮಾಡ್ಕೊಳ್ಳೋದು ಬೇಡ. ಹೊಸದಾಗಿ ಕೆಲಸ ಪ್ರಾರಂಭ ಮಾಡ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಶುಭ ದಿನ, ಖಂಡಿತವಾಗಿ ಒಳ್ಳೆಯದಾಗ್ತದೆ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತಾವು ಸಾಧ್ಯವಾದಷ್ಟು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಚೆನ್ನಾಗಿದೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಹಣಕಾಸಿನ ಮುಗ್ಗಟ್ಟು ಕಾಡ್ತಕ್ಕಂಥದ್ದಿರುತ್ತೆ. ವೃಥಾ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಅನ್ನೆಸೆಸರಿ ಖರ್ಚುಗಳು, ಹಾಗೆ ಆ ಖರ್ಚುಗಳ ತಕ್ಕಾಗಿ ಸ್ವಲ್ಪ ಮಟ್ಟಿಗೆ ಹಣದ ಮುಗ್ಗಟ್ಟು ಕಾಡ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರಣಕ್ಕೂ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ತಮ್ಮ ಸ್ನೇಹಿತರಿಗೋ ಮತ್ತೊಬ್ಬರಿಗೋ ಹಣ ಕೊಟ್ಟಿದ್ದೆ ಆದಲ್ಲಿ ಈ ದಿನ ವಾಪಸ್ ಬರೋದು ಕಷ್ಟ. ಸುಮ್ಮನೆ ಜಸ್ಟ್ ಏನೋ ಇಸ್ಕೊಂಡ್ಬಿಡ್ತಾರೆ, ಕೊಡ್ತೀನಿ ಸಾಯಂಕಾಲ ಅಂತ. ಖಂಡಿತವಾಗಿಯೂ ಆ ಥರದ ಒಂದು ವಿಚಾರಕ್ಕೆ ಹೋಗಲೇಬೇಡಿ. ಸ್ವಲ್ಪ ನಷ್ಟದ ಭಾವ ಜಾಸ್ತಿ ಇರೋದ್ರಿಂದ ಜೊತೆ ಕೇರ್ಫುಲ್ ಆಗಿರ್ಬೇಕಾಗಿರ್ತದೆ. ಹಾಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥ ವಿಚಾರಗಳನ್ನು ತಗೊಳ್ಳೋದಾದರೆ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆ, ಗ್ಯಾಸೈಟಿಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ದುರ್ಗಾ ದೇವಸ್ಥಾನಕ್ಕೆ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಓಂ ರೀಂ ದುಂ ದುರ್ಗಾ ಏಂ ನಮಃ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯ ವಿಚಾರಕ್ಕೆ ಸ್ವಲ್ಪ ಲಾಭ ಸಾಧ್ಯತೆ ಇರುತ್ತೆ. ಭೂಮಿಯ ವಿಚಾರದಲ್ಲಿ ಲಾಭ ಇರ್ತಕ್ಕಂಥದ್ದು ಇರುತ್ತೆ. ವಾಹನ ಸೌಲಭ್ಯಗಳು ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ವಿದ್ಯಾರ್ಥಿಗಳು ಕೂಡ ಶುಭ ದಿನ, ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಯಾರು ಕಟಕ ರಾಶಿಯಲ್ಲಿದ್ದರೋ ಖಂಡಿತವಾಗಿ ಈ ದಿನ ಸದುಪಯೋಗ ಇರೋದ್ರಿಂದ ಒಳ್ಳೆಯದಾಗ್ತದೆ. ಹಾಗೆ ನಿರ್ಧಾರಗಳನ್ನು ನೀವು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ನಿರ್ಧಾರಗಳನ್ನು ಈ ದಿನ ನೀವೇ ಸ್ವತಃ ನಿರ್ಧಾರಗಳನ್ನು ತಗೊಳ್ಳೋದ್ರಿಂದ ಗೆಲುವು ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿಯವ್ರಿಗೆ ಸ್ವಲ್ಪ ಪ್ರಗತಿ ಸಾಧಿಸ್ತಕ್ಕಂಥದ್ದು ಅಂದರೆ ಯಾವ ನಮ್ಮ ಎಫರ್ಟ್ಗೆ ತಕ್ಕನಾದಂಥ ಎಫ್ ಒಂದು ಪ್ರಗತಿ ಸಾಧಿಸ್ತಲೇ ಇರತಕ್ಕಂಥ ಸನ್ನಿವೇಶ ಬರುತ್ತೆ. ನೀವೆಲ್ಲ ಚೆನ್ನಾಗಿ ಮಾಡ್ತೀರಿ, ಮನಸ್ಸಿಟ್ಟು ಕೆಲಸವನ್ನು ಮಾಡ್ತೀರಿ, ಆದರೆ ರಿಸಲ್ಟ್ ಝೀರೋ ಆಗಿಬಿಡುತ್ತೆ ಅಥವಾ ಮಧ್ಯ ಒಂದು ಸ್ಥಿತಿಯಲ್ಲಿ ಬರ್ತದೆ. ಯಾರಿಗೇ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಅಥವಾ ತಮ್ಮ ಸಾರ್ವಜನಿಕ ವಿಚಾರದಲ್ಲಾಗಿರ್ಬೋದು, ಫ್ಯಾಮಿಲಿಯ ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಒಂದು ಕೆಲಸದಲ್ಲಿ ಪ್ರಗತಿ ಸಾಧಿಸ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ. ಸಾಧ್ಯವಾದಷ್ಟು ನೀವು ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದರೆ ಹಳದಿ ವಸ್ತ್ರಗಳನ್ನು ಈ ದಿನ ದಾನ ಮಾಡ್ತಕ್ಕಂಥದ್ದು ಭಾಳ ಶುಭ ತರುತ್ತೆ. ಹಾಗೆ ಕನ್ಯಾ ರಾಶಿಯ ವಿಚಾರಗಳನ್ನು ನೋಡೋಣ. ಕನ್ಯಾ ರಾಶಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಧನಲಾಭ ಇರ್ತಕ್ಕಂಥ ದಿನ. ಆದರೆ ಸೋಂಬೇರಿತನ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ ಆಗ್ತದೆ. ಚೂರು ನೀವು ಬದಲಾವಣೆ ಬೇಕು ಅಂತಕ್ಕಂಥ ಮನೋ ಸ್ಥಿತಿ ಇರ್ತದೆ.
ಆ ಮನಸ್ಥಿತಿ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಆ ಬದಲಾವಣೆ ಕಾಣದಲೇ ಇದ್ದಾಗ ಸ್ವಲ್ಪ ಅಸಮಾಧಾನ ಇರತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಒನ್ ಆರ್ ಟೂ ಅಟೆಂಪ್ಟ್ಸ್ ಮಾಡಿ ಈ ದಿನದ ಬದಲಾವಣೆಯ ಕಾಲ ಬರ್ತಕ್ಕಂಥದ್ದು ನಾವು ನೋಡಿದ್ವಿ. ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ತುಲಾರಾಶಿಯವ್ರಿಗೆ ಸ್ವಲ್ಪ ಮಂದಗತಿಯಲ್ಲಿ ಸಮಸ್ಯೆಗಳು ಕಾಡ್ತದೆ. ಚೂರು ಎಚ್ಚರವನ್ನು ವಹಿಸ್ಕೋಬೇಕು. ಹಣ ಯಾವುದೋ ಒಂದು ಬರಬೇಕಾಗಿತ್ತು, ಅಲ್ಲಿ ಸ್ವಲ್ಪ ವಿಳಂಬ ಅಂತ ನೋಡಿದ್ವಿ. ವಿಳಂಬತೆ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಆರೋಗ್ಯದ ವಿಚಾರವಾಗಿ ಅತಿ ಅವಶ್ಯಕವಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ವಹಿಸಬೇಕು. ಸ್ವಲ್ಪ ಗ್ಯಾಸೈಟಿಸ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಚೂರು ಜ್ಞಾನದಲ್ಲಿ ಮಂಕು ಕವಿದ ವಾತಾವರಣ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭ ದಿನವಲ್ಲ. ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲೂ ಕೂಡ ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ. ಸಾಧ್ಯವಾದರೆ ನೀವು ಈ ದಿನ ಅರಿಶಿಣದ ಕೊಂಬನ್ನು ಯಾವುದಾದ್ರೂ ದೇವಸ್ಥಾನ ಯಾವುದಾದ್ರೂ ದೇವಸ್ಥಾನ ಆಗ್ಬೋದು, ಆ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡೋದು ಭಾಳಷ್ಟು ಶುಭ ಅನ್ನ ತರುತ್ತೆ. ಹಾಗೆ ವೃಶ್ಚಿಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ವೃಶ್ಚಿಕ ರಾಶಿಯವ್ರಿಗೆ ವ್ಯಾಪಾರ ಒಂದು ವಿಚಾರವಾಗಿ ನಿಧಾನ ಮಂದಗತಿ ಆಗ್ತದೆ. ಆದರೂ ಕೂಡ ನಷ್ಟದ ಭಾವ ಜಾಸ್ತಿ ಇರುತ್ತೆ. ಇನ್ನೊಂದು ವಿಶೇಷತೆ, ಯಾರು ವೃಶ್ಚಿಕ ರಾಶಿಯಲ್ಲಿದ್ದರೋ ವಿದೇಶ ಪ್ರಯಾಣ ಸ್ವಲ್ಪ ಬದಲಾವಣೆಯ ಕಾಲ, ಮ್ಯಾಕ್ಸಿಮಮ್ ಒಂದು ಹೊರಗಡೆ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಯ ಜೊತೆ ಸಾಧ್ಯವಾದಷ್ಟು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಶುಭತ್ವಕ್ಕೋಸ್ಕರ ರಾಯರ ನಾಮಸ್ಮರಣೆ ಅಥವಾ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಸ್ವಲ್ಪ ನಷ್ಟದ ಭಾವದಲ್ಲಿರ್ತಕ್ಕಂಥದ್ದು ಈ ದಿನ ನೋಡ್ಬೋದು. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯವ್ರಿಗೆ ಈ ದಿನ ಹಲವಾರು ಭಾರಿ ಪ್ರಯತ್ನ, ಹಲವಾರು ಅಡೆತಡೆಗಳು ನಿವಾರಣೆ ಆದ ನಂತರ ಲಾಭ ಜಾಸ್ತಿ ಆಗ್ತದೆ. ಖಂಡಿತ ಯಾವುದೇ ಒಂದು ಪ್ರಗತಿ ಸಾಧಿಸ್ತೀರಿ ಕೆಲಸದಲ್ಲಿ ಇಂದಾಗ ಹಲವಾರು ಪ್ರಯತ್ನದ ಮೇರೆಗೆ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಖಂಡಿತ ಏನು ಸಮಸ್ಯೆ ಏನಿಲ್ಲ, ನೀವು ಮನಸ್ಸಿಟ್ಟು ಕೆಲಸವನ್ನು ಮಾಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡಬಹುದು, ಆದರೂ ಕೂಡ ಸರಸ್ವತಿಯ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಶುಭತ್ವವನ್ನು ತರುತ್ತೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಮಕರ ರಾಶಿಯವ್ರಿಗೆ ಒಲ್ಲದ ಮನಸ್ಸಿನಿಂದ ಕೆಲಸಗಳನ್ನು ಮಾಡ್ತೀರಿ ದಿನ. ಮಕರ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಲೇಸಿನೆಸ್ ಕಾಡ್ತಕ್ಕಂಥದ್ದು ಇರುತ್ತೆ. ಬಟ್ ಆದರೂ ಕೂಡ ಭಾಳ ಒಳ್ಳೆಯ ದಿನ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಂಪಾದನೆ ಮಾಡ್ತಕ್ಕಂಥ ದಿನ ಆಗುತ್ತೆ. ಸಂಗಾತಿಯೊಟ್ಟಿಗೆ ಸ್ವಲ್ಪ ಮಟ್ಟಿಗೆ ಪ್ರೀತಿಯ ಭಾವದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಆದರೂ ಕೂಡ ಎಲ್ಲ ವಿಚಾರಗಳನ್ನು ತಗೊಂಡಾಗ ಮಕರ ರಾಶಿಯವ್ರಿಗೆ ಶುಭ ಜಾಸ್ತಿ ಇದೆ, ಖಂಡಿತ ಒಳ್ಳೆಯದಾಗಲಿ ಕೂಡ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯವ್ರಿಗೆ ಆಸ್ತಿಯ ವಿಚಾರ, ಮನೆಯ ವಿಚಾರ ಇಲ್ಲಿ ಸ್ವಲ್ಪ ವಿಳಂಬತೆ ಆಗಬಹುದು. ಆದರೂ ಚಂದ್ರ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಲೇಸಿನೆಸ್ ಕಾ ಲೇಸಿನೆಸ್ ಕಾಡ್ತದೆ. ಆದರೂ ಶುಭತ್ವ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಬದಲಾವಣೆ ಬೇಕು ಅಂತಕ್ಕಂಥ ಮನಸ್ಥಿತಿ ಆಗ್ತದೆ.
ಬ ಪ್ರಯಾಣ ಇದಕ್ಕಿದ್ದಾಗೆ ಮನೆಯಿಂದ ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೂ ಸಹಿತ ಒಂದು ರೀತಿಯಾಗಿ ರಾಯರ ನಾಮಸ್ಮರಣೆ, ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಖಂಡಿತವಾಗಿ ಶುಭ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಈ ದಿನ ನೀವು ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡೋದ್ರಿಂದ ಶುಭತ್ವ ಜಾಸ್ತಿ ಆಗುತ್ತೆ. ಕೊನೆಯದಾಗಿ meena rashi. ನೋಡಿ, meena rashi ಯ ವಿಚಾರಕ್ಕೆ ಬಂದಾಗ ನಾವು meena rashi ಯವ್ರಿಗೆ ಸ್ವಲ್ಪ ಗೊಂದಲದ ವಾತಾವರಣ ಇರ್ತದೆ. ಸುಮ್ಮನೆ ಯಾರೊಟ್ಟಿಗೂ ಕೂಡ ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆದರೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ನೋಡಿದ್ವಿ. ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಸುಮ್ಮನೆ ಸಿಟ್ ಸಿಟ್ ಮಾಡಿಕೊಂಡ್ರೆ ಈ ದಿನ ಅಷ್ಟು ಶುಭತ್ವವಿಲ್ಲ. ಅದನ್ನು ಸ್ವಲ್ಪ ಜಾಗರೂಕತೆಯಿಂದ ನೋಡ್ಕೊತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಜಾತಕದಲ್ಲಿ ರೆಟ್ರೋಗ್ರೇಡು ಹಾಗೆ ಅಸ್ತಂಗತ ಗ್ರಹಗಳಾಗಿದೆ. ಅಸ್ತಂಗತ ಗ್ರಹದ ದಶಾಭುಕ್ತಿಗಳು ನಡೀತಾ ಇದೆ. ಹಾಗೆ ಶುಭತ್ವವಿಲ್ಲ, ಗ್ರಹಗಳು ಯಾವುದು ಶುಭತ್ವವನ್ನು ಕೊಡ್ತಾ ಇಲ್ಲ. ಏನು ಮಾಡ್ಬೇಕು ಗುರುಗಳೇ? ಭಾಳ ಸರಳವಾಗಿರ್ತಕ್ಕಂಥ ವಿಧಾನ. ಗೋರೋಚನ ನಿಮ್ಮ ಎಲ್ಲ ಗ್ರಂಥಿ ಅಂಗಡಿಗಳಲ್ಲಿ ಸಿಗುತ್ತೆ. ಆ ಗೋರೋಚನವನ್ನು ನಿಮ್ಮ ಹಣೆಯಲ್ಲಿ ಪ್ರತಿದಿನ ಇಡೋದ್ರಿಂದ ಯೂಶಲಿ ನಿಮ್ಮ ಗ್ರಹಗಳು ವಕ್ರಸ್ಥಿತಿ, ಅಸ್ತಂಗತ, ರೆಟ್ರೋಗ್ರೇಡ್ ಯಾವುದೇ ಒಂದು ವಿಚಾರದಲ್ಲಾಗಿದ್ರೂ ಕೂಡ ಅದು ಶುಭ ಆಗ್ತಾ ಬರ್ತದೆ. ಮ್ಯಾಕ್ಸಿಮಮ್ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಆಚರಣೆ ಮಾಡ್ಕೊಳ್ಳಿ, ನಿಮ್ಮ ಗ್ರಹದ ಶುಭತ್ವವನ್ನು ಜಾಸ್ತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.